ನಮಸ್ಕಾರ, Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಹರ್ಷಿತಾ ಚವಾನ್. ಮೊದಲಿಗೆ ಮುಖ್ಯಾಂಶಗಳು.
chickaballapur ಹಾಲು ಒಕ್ಕೂಟದ ಚುನಾವಣೆಗೆ ಘಟಾನುಘಟಿ ನಾಯಕರು ಕಣದಲ್ಲಿ. ಕಾಂಗ್ರೆಸ್ ಅನ್ನು ಬಿಡದ ಬಂಡಾಯದ ಆತಂಕ. ಒಂದೇ ಕ್ಷೇತ್ರದಲ್ಲಿ ಇಬ್ಬರು ನಾಯಕರ ಪೈಪೋಟಿ. ಇಂದಿಗೆ ಕೊನೆಯಾದ ಚಿಮುಲ್ ನಾಮಪತ್ರ ಸಲ್ಲಿಕೆ. ದಾರಿ ಬಿಡಿಸುವ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಮಾರಾಮಾರಿ. ಒತ್ತುವರಿ ತೆರವುಗೊಳಿಸಲು ಅಡ್ಡಿಪಡಿಸಿದ ಹಿನ್ನೆಲೆ ವಾಪಸಾದ ಅಧಿಕಾರಿಗಳು. ಲೋಕಾಯುಕ್ತ ಆದೇಶದ ಹಿನ್ನೆಲೆ ಸರ್ವೆ ಕಾರ್ಯಕ್ಕೆ ಬಂದಿದ್ದ ಅಧಿಕಾರಿಗಳು. ರಸ್ತೆ ಅಪಘಾತಗಳ ಹೆಚ್ಚಳಕ್ಕೆ ಬ್ರೇಕ್ ಹಾಕಲು ಗುಡಿಬಂಡೆಯಲ್ಲಿ ಶಾಲಾ ವಿದ್ಯಾರ್ಥಿಗಳಿಂದ ಕಾನೂನು ಅರಿವು ಜಾಥಾ. ರಸ್ತೆ ಅಪಘಾತಗಳನ್ನು ತಡೆಯಲು ಸಂಚಾರಿ ನಿಯಮ ಪಾಲಿಸಲು ಮನವಿ.
ವಾರ್ತೆಗಳ ವಿವರ. ತೀವ್ರ ಕುತೂಹಲ ಕೆರಳಿಸಿದ chickaballapur ಹಾಲು ಒಕ್ಕೂಟದ ಚುನಾವಣೆಗೆ ಇದೀಗ ಘಟಾನುಘಟಿ ನಾಯಕರು ಎಂಟ್ರಿ ಆಗಿದೆ. ಶಾಸಕರು, ಸಚಿವರು ನೇರವಾಗಿಯೇ ಬೆಂಬಲಕ್ಕೆ ನಿಂತಿದ್ದು, ಪ್ರತಿಷ್ಠೆಯಾಗಿರುವ ಚಿಮುಲ್ ಚುನಾವಣೆಯಲ್ಲಿ ಗೆಲ್ಲುವ ವಿಶ್ವಾಸವನ್ನು ಎಲ್ಲರೂ ವ್ಯಕ್ತಪಡಿಸಿದ್ದಾರೆ. ಆದರೆ ಕಾಂಗ್ರೆಸ್ನಲ್ಲಿ ಬಂಡಾಯದ ಬಿಸಿ ತೀವ್ರವಾಗಿಯೇ ಇದ್ದು, ಇದರ ಶಮನ ಹೇಗೆ ಎಂಬ ಕುತೂಹಲಕ್ಕೆ ನಾಯಕರೇ ಉತ್ತರ ಹೇಳಬೇಕಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಹೌದು, ಕೋಲಾರ ಹಾಲು ಒಕ್ಕೂಟದಿಂದ ಬೇರ್ಪಟ್ಟ ನಂತರ ಚಿಮುಲ್ಗೆ ನಡೆಯುತ್ತಿರುವ ಮೊದಲ ಚುನಾವಣೆ ಇದಾಗಿದ್ದು, ಈ ಚುನಾವಣೆ ಮೂರು ಪಕ್ಷಗಳಿಗೆ ಪ್ರತಿಷ್ಠೆಯಾಗಿ ಪರಿಣಮಿಸಿದೆ. ಸಹಕಾರಿ ಕ್ಷೇತ್ರದಲ್ಲಿ ದಿಗ್ಗಜರೆಂದೇ ಖ್ಯಾತಿ ಪಡೆದಿರುವ ಕೆವಿ ನಾಗರಾಜ್ ಅವರಿಂದ ಆರಂಭವಾಗಿ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿರುವ ಯಲುವಳ್ಳಿ ರಮೇಶ್ ವರೆಗೂ ಅಭ್ಯರ್ಥಿಗಳಾಗಿ ಕಣದಲ್ಲಿದ್ದು, ಕಾಂಗ್ರೆಸ್ ಪಾಳ್ಯದಲ್ಲಿ ಬಂಡಾಯದ ಬಿಸಿ ತೀವ್ರವಾಗಿ ಎದ್ದು ಕಾಣ್ತಿದೆ. ಮುಖ್ಯವಾಗಿ ಕಾಂಗ್ರೆಸ್ ಬಂಡಾಯ ಕೇವಲ ಜಿಲ್ಲಾ ಕೇಂದ್ರಕ್ಕೆ ಮಾತ್ರ ಸೀಮಿತವಾಗದೆ ಗೌರಿಬಿದನೂರು ಕ್ಷೇತ್ರಕ್ಕೂ ಆವರಿಸಿದೆ. ಇದರಿಂದ ಕಾಂಗ್ರೆಸ್ ಮುಂದಿನ ನಡೆಯ ಬಗ್ಗೆ ತೀವ್ರ ಕುತೂಹಲ ಕೆರಳಿಸಿರುವುದಂತೂ ಸುಳ್ಳಲ್ಲ. chickaballapur ಹಾಲು ಒಕ್ಕೂಟದಲ್ಲಿ ಒಟ್ಟು ಹದಿಮೂರು ನಿರ್ದೇಶಕರ ಸ್ಥಾನಗಳಿದ್ದು, ಇದರಲ್ಲಿ ಎರಡು ಸ್ಥಾನಗಳು ಮಹಿಳೆಯರಿಗೆ ಮೀಸಲಾಗಿದ್ದರೆ ಉಳಿದ ಹನ್ನೊಂದು ಸ್ಥಾನಗಳು ಸಾಮಾನ್ಯರಿಗೆ ಮೀಸಲಾಗಿವೆ. ಹದಿಮೂರು ಸ್ಥಾನಗಳಿಗಾಗಿ ಪಕ್ಷೇತರರು ಸೇರಿದಂತೆ ಎಲ್ಲ ಪಕ್ಷಗಳಿಂದ ಒಟ್ಟು ನಲವತ್ತೇಳು ಮಂದಿ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದು, ಇದರಲ್ಲಿ ಹದಿಮೂರು ಮಂದಿ ಅಧಿಕೃತವಾಗಿ ಎನ್ಡಿಎ ಬೆಂಬಲಿತ ಅಭ್ಯರ್ಥಿಗಳಾದರೆ ಇನ್ನು ಹದಿಮೂರು ಮಂದಿ ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿಗಳಾಗಿದ್ದಾರೆ. ಉಳಿದಂತೆ ಪಕ್ಷೇತರ ಮತ್ತು ಕಾಂಗ್ರೆಸ್ ಬಂಡಾಯದ ಅಭ್ಯರ್ಥಿಗಳಾಗಿದ್ದಾರೆ. ಪ್ರಮುಖವಾಗಿ chickaballapur ಕ್ಷೇತ್ರದಿಂದ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಯಲುವಳ್ಳಿ ರಮೇಶ್ ತಾವೇ ಕಾಂಗ್ರೆಸ್ ಅಧಿಕೃತ ಅಭ್ಯರ್ಥಿ ಅಂತ ಹೇಳ್ಕೊಂಡಿದ್ದಾರೆ. ನಿಕಟಪೂರ್ವ ನಿರ್ದೇಶಕ ಭರಣಿ ವೆಂಕಟೇಶ್ ತಾವೇ ಕಾಂಗ್ರೆಸ್ ಅಧಿಕೃತ ಅಭ್ಯರ್ಥಿ ಅಂತ ಹೇಳ್ಕೊಂಡಿದ್ದಾರೆ. ಒಂದೇ ಕ್ಷೇತ್ರದ ಒಂದೇ ಪಕ್ಷದ ಇಬ್ಬರು ಅಭ್ಯರ್ಥಿಗಳು ಒಂದೇ ಸ್ಥಾನಕ್ಕೆ ಸ್ಪರ್ಧೆ ಮಾಡುವುದು ಅಸಾಧ್ಯ. ಅಷ್ಟೇ ಅಲ್ಲ, ಉಭಯದವರು ತಮಗೆ ಸಚಿವರು ಹೇಳಿರೋದ್ರಿಂದಲೇ ತಾವು ನಾಮಪತ್ರ ಸಲ್ಲಿಕೆ ಮಾಡಿರೋದಾಗಿ ಹೇಳಿಕೊಂಡಿದ್ದಾರೆ.
ಇದು ಮತ್ತಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಆದರೆ ಯಲವಳ್ಳಿ ರಮೇಶ್ ಶಾಸಕ ಪ್ರದೀಪ್ ಈಶ್ವರ್ ಬೆಂಬಲಿತ ಕಾಂಗ್ರೆಸ್ ಅಭ್ಯರ್ಥಿಯಾದರೆ ಭರಣಿ ವೆಂಕಟೇಶ್ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿತ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ ಎಂಬ ಮಾತುಗಳು ಹೊರಗೆ ನಡೀತಿವೆ. ಆದರೆ ಯಾರು ಅಧಿಕೃತ ಎಂಬುದು ನಾಮಪತ್ರ ವಾಪಸ್ ಪಡೆದ ನಂತರ ಬಹಿರಂಗವಾಗಲಿದೆ. ಇನ್ನು ಗೌರಿಬಿದನೂರು ಕ್ಷೇತ್ರದ ಕಾಂಗ್ರೆಸ್ನಲ್ಲಿಯೂ ಇದೇ ಮುಸುಕಿನ ಗುದ್ದಾಟ ಮುಂದುವರೆದಿದೆ. ಅಲ್ಲಿನ ಹಾಲಿ ಶಾಸಕ ಪುಟ್ಟಸ್ವಾಮಿಗೌಡ ಬೆಂಬಲಿತ ಮೂವರು ಅಭ್ಯರ್ಥಿಗಳಿಂದ ನಾಮಪತ್ರ ಸಲ್ಲಿಕೆ ಮಾಡಿಸಿದ್ದು, ಅಲ್ಲಿನ ಮಾಜಿ ಶಾಸಕ ಎನ್ ಶಿವಶಂಕರ ರೆಡ್ಡಿ ಬೆಂಬಲಿತ ಮೂವರು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದಾರೆ. ಉಭಯರು ಕಾಂಗ್ರೆಸ್ ಬೆಂಬಲಿತರೇ ಆಗಿರುವ ಕಾರಣ ಯಾರಿಗೆ ಸೋಲು ಮತ್ತು ಯಾರಿಗೆ ಗೆಲುವು ಎಂಬುದು ಇಲ್ಲಿ ಪ್ರತಿಷ್ಠೆಗೆ ಕಾರಣವಾಗಿದೆ. ಕಾರಣ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿ ಶಿವಶಂಕರ ರೆಡ್ಡಿ ಇದ್ದು, ಪುಟ್ಟಸ್ವಾಮಿಗೌಡ ಅವರು ಹಾಲಿ ಶಾಸಕರಾಗಿರುವ ಕಾರಣ ಇಲ್ಲಿನ ಗೊಂದಲಕ್ಕೆ ಅಷ್ಟು ಸುಲಭವಾಗಿ ತೆರೆ ಬೀಳುವ ಸೂಚನೆಗಳು ಕಾಣ್ತಿಲ್ಲ. ಉಳಿದಂತೆ ಗೌರಿಬಿದನೂರು ಶಾಸಕ ಪುಟ್ಟಸ್ವಾಮಿಗೌಡ ಮತ್ತು ಶಿಡ್ಲಘಟ್ಟ ಶಾಸಕ ರವಿಕುಮಾರ್ ಖುದ್ದು ಚಿಮುಲ್ಗೆ ಆಗಮಿಸಿ ತಮ್ಮ ಅಭ್ಯರ್ಥಿಗಳಿಂದ ನಾಮಪತ್ರ ಸಲ್ಲಿಕೆ ಮಾಡಿಸಿದ್ದು, ಕೆವಿ ನಾಗರಾಜ್ ಅವರ ನಾಮಪತ್ರ ಸಲ್ಲಿಕೆ ವೇಳೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ತಂದೆ ಪಿಎನ್ ಕೇಶವರೆಡ್ಡಿ ಹಾಜರಿದ್ದರು. ಮುಖ್ಯವಾಗಿ ಭರಣಿ ವೆಂಕಟೇಶ್ ನಾಮಪತ್ರ ಸಲ್ಲಿಕೆ ವೇಳೆ ಯಾವುದೇ ಮುಖಂಡರು ಇರಲಿಲ್ಲ ಅನ್ನೋದು ವಿಶೇಷ. ಒಟ್ನಲ್ಲಿ chickaballapur ಹಾಲು ಒಕ್ಕೂಟದ ಮೊದಲ ಚುನಾವಣೆ ಬಿಸಿಯೇರಿದ್ದು, ಅಂತಿಮವಾಗಿ ಯಾವ ಪಕ್ಷ ಚೀಮುಲ್ನಲ್ಲಿ ಅಧಿಕಾರ ಹಿಡಿಯಲಿದೆ ಅನ್ನೋದನ್ನ ಕಾದ್ ನೋಡಬೇಕಿದೆ.
ಎನ್ ಡಿ ಎಯಿಂದ ಇವತ್ತು ಕೆ ವಿ ನಾಗರಾಜ್ ಅವರನ್ನ ನಾವು ಅಭ್ಯರ್ಥಿಯಾಗಿ ನಾಮಿನೇಷನ್ ಮಾಡಿದ್ದೀವಿ. ಆ ರೀತಿ ತಾಲೂಕಾದ್ಯಂತ ಇರ್ತಕ್ಕಂಥ ಸೊಸೈಟಿಗಳೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಡೆಲಿಗೇಟ್ಸ್ ಆಗ್ಬೋದು, ಅಧ್ಯಕ್ಷರಾಗ್ಬೋದು. ಆ ರೀತಿ ಆಗೋದ್ರಿಂದ ಅವರು ಗೆಲ್ಲೋದಕ್ಕೆ ಮುಂಚೂಣಿನಲ್ಲಿ ಇದೆ. ಅವರು ವಿಶ್ವಾಸ ಅಂದರೆ ಹೈಕಮಾಂಡ್ ಅದು ತೀರ್ಮಾನ ಮಾಡುತ್ತೆ. ಇವತ್ತು ದಿವಸ ಹೈಕಮಾಂಡ್ ತೀರ್ಮಾನ ಮಾಡಿದೆ. ನಾವೆಲ್ಲ ಬಂದಿದ್ದೀವಿ ಕೆ ವಿ ನಾಗರಾಜ್ ಪರವಾಗಿ. ಕೆ ವಿ ನಾಗರಾಜು ಮೊದಲಿಂದಲೂ ನಮ್ಗೆ ಗೊತ್ತಿರತಕ್ಕಂಥ ವ್ಯಕ್ತಿ, ಒಳ್ಳೆ ಕೆಲಸ ಮಾಡಿದ್ದಾರೆ. ಅದನ್ನು ಅವನ್ನೇ ಎನ್ ಡಿ ಎ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ ಹೈಕಮಾಂಡ್. ಅದರಿಂದ ಅವ್ರಿಗೆ ಇರಬೇಕು.
ಚುನಾವಣೆಗೆ ಎಲ್ಲ ಪಕ್ಷಗಳಿಂದನೂ ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ವಿ, ನಮ್ಮ ಪಕ್ಷದಿಂದನೂ ಎಲ್ಲ ಥರ ಸಿದ್ಧತೆ ಮಾಡಿಕೊಂಡು ನಾನೇನು ಆರು ವರ್ಷದಿಂದ ಏನು ಚೀಮ್ ಕೋಚೀಮಲ್ಲಲ್ಲಿ ಏನು ಕೋಲಾರ chickaballapur ಹಾಲು ಒಕ್ಕೂಟದಲ್ಲಿ ಆರು ವರ್ಷದಿಂದ ಏನು ನಾನು chickaballapur ಏನು ಡೆಲಿಗೇಟ್ಸ್ ಏನು ಮತದಾರರು ನನ್ನ ಮತ ಕೊಟ್ಟು ಕೋಲಾರಕ್ಕೆ ಕಳಿಸಿದ್ದಾರೆ. ಆ ಕೋಲಾರದಲ್ಲಿ ಏನೇನು ಕೆಲಸಗಳು ಮಾಡಬೇಕು, ಆರು ವರ್ಷ ನನಗೆ ಐದು ವರ್ಷ ಪ್ಲಸ್ ಒಂದು ವರ್ಷ ಎಕ್ಸ್ಟ್ರಾ ಸಿಕ್ಕಿರೋದ್ರಿಂದ ನಾನು ಆ ಆರು ವರ್ಷ ಎಲ್ಲ ಸೊಸೈಟಿಗಳಲ್ಲೂ ನಾನು ಕೆಲಸ ಮಾಡಿದ್ದೀನಿ. ಬಿಲ್ಡಿಂಗ್ಸ್ ಫಂಡ್ಸ್ ಕೊಟ್ಟಿದ್ದೀನಿ. ಇನ್ಶೂರೆನ್ಸು ವರ್ಷಕ್ಕೆ ಬರ್ತಾ ಇದ್ದಂಥ ಇನ್ಶೂರೆನ್ಸು ಮೂರು ತಿಂಗಳಿಗೆ ಅವರಿಗೆ ನೂರು ದಿನಕ್ಕೆ ಅವ್ರಿಗೆ ಚೆಕ್ಕು ತಲುಪಿಸೋ ಅಂಥ ಕೆಲಸ ಮಾಡಿದ್ದೀವಿ. ಟೂ ಮೆಗಾವಾಟ್ ವಿದ್ಯುತ್ ಸೌರವ ಘಟಕನ ನಾವು ಮಾಲೂರ ಹತ್ರ ಮಾಡಿದ್ದೀವಿ, ಕೋಲಾರ ಹತ್ರ ಇದ್ರ ಹತ್ರ. ಆಮೇಲೆ ಚಿಂತಾಮಣಿಯಲ್ಲಿ ಐಸ್ ಕ್ರೀಮ್ ಘಟಕನ ಮಾಡಿದ್ದೀವಿ. ಇಲ್ಲಿ ಮೆಗಾ ಡೈರಿ ಬೈಫರ್ಕೇಷನ್ ಆಗಿ ಇವತ್ತಿನ ದಿನ ಎಲ್ಲ ರೀತಿ ಏನು ನಮ್ಗೆ ಐದು ಲಕ್ಷ ಪ್ರೊಡಕ್ಷನ್ ಬರ್ತಾಯಿದೆ, ಐದು ಲಕ್ಷಕ್ಕೂ ಮಾರ್ಕೆಟ್ ಆಗೋಂಥ ಕೆಲಸ ಆಗ್ತಾಯಿದ್ದೀನಿ. ಹಾಗಾಗಿ ನಾನು ಆರು ವರ್ಷದಿಂದ ಕೆಲಸ ಮಾಡಿದ್ದೀನಿ. ಆ ಕೆಲಸಕ್ಕೆ ನನಗೆ ಡೆಲಿಗೇಟ್ಸ್ ಮಹಾಪ್ರಭುಗಳು ನನಗೆ ಕೂಲಿ ಕೊಡ್ತಾರೆ ಅಂತ ನಾನು ನಂಬಿದ್ದೀನಿ.
ಸರ್ವೆ ಕಾರ್ಯ ಮುಕ್ತಾಯವಾದ ನಂತರ ಒತ್ತುವರಿ ತೆರವುಗೊಳಿಸಲು ಮುಂದಾದಾಗ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದು ಒತ್ತುವರಿ ತೆರವು ಮಾಡಲು ಅಡ್ಡಿಪಡಿಸಿದ ಹಿನ್ನೆಲೆಯಲ್ಲಿ ಕಂದಾಯ ಹಾಗೂ ಸರ್ವೆ ಇಲಾಖೆ ಅಧಿಕಾರಿಗಳು ವಾಪಸ್ಸಾದ ಘಟನೆ ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿಯ ಮುತ್ತುಗದಹಳ್ಳಿಯಲ್ಲಿ ನಡೆದಿದೆ.
ನಿನ್ ಜಮೀನಲ್ಲೂ ಬಿಡ್ಬೇಕು. ನಾನು ನಿನ್ ಸ್ವಂತ ಜಾಗ ಕೇಳ್ತಾ ಇಲ್ಲ, ಸ್ವಂತ ಜಾಗ ಕೇಳ್ತಾ ಇಲ್ಲ, ಸಾರ್ವಜನಿಕ ಓಡಾಡೋ ರೋಡ್ ಕೇಳ್ತಾ ಇದ್ದೀನಿ ನಾನು. ಇರೋನ್ ಬಿಡ್ತಾ ನೀನ್ ಬಿಟ್ಟು ಉಳ್ದಿದ್ದನ ನಾನು ಇದು ಬಿಡ್ತಾ ಇದ್ದೀನಿ, ಉಳ್ದಿದ್ದು ಬಿಡ್ಸು. ನಾನು ಇರೋದನ್ನ ಬಿಡಿಸ್ತಾ ಏ ನೀವು ಆಗ ಬಿಡ್ಸ್ಕೊಳ್ರಿ, ನೀವು ಬಿಡ್ಸ್ಕೊಳ್ರಿ.
ತಾಲೂಕಿನ ಕೈವಾರ ಹೋಬಳಿ ಮುತುಕದಹಳ್ಳಿ ಗ್ರಾಮದಿಂದ ತಳಕವಾರ ಗ್ರಾಮಕ್ಕೆ ನಕಾಶೆಯಂತೆ ದಾರಿಯನ್ನು ಗುರುತಿಸಿಕೊಡಬೇಕು ಅಂತ ಸದರಿ ಗ್ರಾಮದ ಎಚ್ ದೇವರಾಜು ಅನ್ನೋರು ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ಲೋಕಾಯುಕ್ತಗೆ ಅರ್ಜಿ ಸಲ್ಲಿಸಿದ್ರು. ಲೋಕಾಯುಕ್ತ ಅಧಿಕಾರಿಗಳು ತಾಲೂಕು ದಂಡಾಧಿಕಾರಿಗಳಿಗೆ ಸರ್ವೆ ಕಾರ್ಯ ನಡೆಸಿ ದಾರಿ ಗುರುತಿಸಿಕೊಡಬೇಕು ಅಂತ ಆದೇಶ ಮಾಡಿದ ಹಿನ್ನೆಲೆ ಸರ್ವೆ ಅಧಿಕಾರಿಗಳು ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿ ವಿನೋದ್ ಕುಮಾರ್ ಹಾಗೂ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಸರ್ವೆ ಕಾರ್ಯ ಮಾಡಿದ ನಂತರ ಒತ್ತುವರಿಯಾಗಿರೋದನ್ನು ಗುರುತಿಸಿದ್ರು. ಕೆಲ ರೈತರ ಜಮೀನುಗಳಲ್ಲಿ ಒತ್ತುವರಿ ತೆರವುಗೊಳಿಸಿಕೊಂಡು ಬಂದು ನಾರಾಯಣಸ್ವಾಮಿ ಅನ್ನೋರ ಜಮೀನಿನಲ್ಲಿ ಒತ್ತುವರಿ ತೆರವುಗೊಳಿಸಲು ಬಂದಾಗ ಸದರಿ ಜಮೀನಿನವರು ಒತ್ತುವರಿ ತೆರವುಗೊಳಿಸಲು ಅವಕಾಶ ಕಲ್ಪಿಸಿಕೊಡದೆ ಜೆಸಿಬಿ ಮುಂದೆ ಕೂತು ಒತ್ತುವರಿ ತೆರವು ಕಾರ್ಯಕ್ಕೆ ಅಡ್ಡಿಪಡಿಸಿದ್ದಲ್ಲದೆ ಗ್ರಾಮದಿಂದ ಒತ್ತುವರಿಯನ್ನು ತೆರವು ಮಾಡಿಕೊಂಡು ಬನ್ನಿ ಹಾಗೂ ಸೂಕ್ತ ರೀತಿಯಲ್ಲಿ ಸರ್ವೆ ಕಾರ್ಯ ನಡೆದಿಲ್ಲ ಅಂತ ಪಟ್ಟು ಹಿಡಿದ್ರು.
ನಮ್ಮನ್ನ ಕೇಳ್ರ, ನಮ್ಮನ್ನ ಕೇಳ್ರ, ಸರಿಯಾಗಿಲ್ಲ ಸರ್, ಸರಿಯಾಗಿಲ್ಲ ದಾರಿ, ಸರಿಯಾಗಿ ಇದ್ದಾಗ ಮಾಡು, ಮಾಡ್ಕೊಂಬ ಮಾಡ್ಕೊಂಬ, ಸರಿಯಾಗಿ ಸರಿಯಾಗಿ ಮಾಡಿಲ್ಲ, ಸರಿಯಾಗಿ ಮಾಡ್ಕೊಂಬರ್ರಿ.
ಇನ್ನು ಇದೇ ವಿಚಾರಕ್ಕೆ ಅಲ್ಲಿದ್ದ ಮತ್ತೊಂದು ಗುಂಪಿನ ನಡುವೆ ಕೈ ಕೈ ಮಿಲಾಯಿಸುವ ಹಂತಕ್ಕೆ ವಾದ ವಿವಾದಗಳು ನಡೆದವು. ಪೊಲೀಸರು ಮಧ್ಯಪ್ರವೇಶಿಸಿ ಎರಡು ಗುಂಪುಗಳಿಗೆ ಸಮಾಧಾನಪಡಿಸಿ ಅಧಿಕಾರಿಗಳು ಹಾಗೂ ಪೊಲೀಸರು ವಾಪಸ್ ಬಂದರು. Imran Khan, R K, Chintamani, Royals Kannada.
ನಿನ್ ಜಮೀನಲ್ಲೂ ಬಿಡ್ಬೇಕು. ನಾನು ನಿನ್ ಸ್ವಂತ ಜಾಗ ಕೇಳ್ತಾ ಇಲ್ಲ, ಸ್ವಂತ ಜಾಗ ಕೇಳ್ತಾ ಇಲ್ಲ, ಸಾರ್ವಜನಿಕ ಓಡಾಡೋ ರೋಡ್ ಕೇಳ್ತಾ ಇದ್ದೀನಿ ನಾನು. ಇರೋನ್ ಬಿಡ್ತಾ ನೀನ್ ಬಿಟ್ಟು ಉಳ್ದಿದ್ದನ ನಾನು ಇದು ಬಿಡ್ತಾ ಇದ್ದೀನಿ, ಉಳ್ದಿದ್ದು ಬಿಡ್ಸು. ನಾನು ಇರೋದನ್ನ ಬಿಡಿಸ್ತಾ ಏ ನೀವು ಆಗ ಬಿಡ್ಸ್ಕೊಳ್ರಿ, ನೀವು ಬಿಡ್ಸ್ಕೊಳ್ರಿ, ನೀವು ಬಿಡ್ಸ್ಕೊಳ್ರಿ, ನಿಮ್ ಕೈಲಾದ್ರೆ ಬಿಡ್ಸ್ಕೊಳ್ರಿ.
ಏ ಬಿಡಲ್ಲ,
ಏ ಬಿಡ್ಬೇಡ, ಹೋಗಿ ನಿಂತ್ಕೊಳ್ರಿ, ಅದೇನಾಯ್ತು
ಬಿಡಲ್ಲ.
ಏನ್ ಏನ್ ನಿಮ್ಗೇನ್ ಕೆಲಸ, ನಿಮ್ಗೇನಲ್ಲ ಕೆಲಸ, ನಿಮ್ಗೇನಲ್ಲ ಕೆಲಸ? ನಿಮ್ ಜಾಗದಾಗ ನೀವು ನಿಂತ್ಕೋಬೋದು. ನಿಮ್ಗೇನ್ ಕೆಲಸ ನನ್ನ ಹತ್ರ? ಹೋಗಿ ಹೋಗಿದ್ದೀಗ ರೋಡ್ ಮಾಡ್ಸೋದು ಏಯ್, ಹೋಗ, ನಿಂದ ಎಷ್ಟೈತೆ ಅಷ್ಟು ನೋಡೋಗ. ಹೋಗ, ನಿಂದ ಎಷ್ಟೈತೆ ಅಷ್ಟು ನೋಡೋಗ. ನಿನ್ ಕೆಲ್ಸ ಏನಾದ್ ನೋಡೋಗಲೆ.
ಗುಡಿಬಂಡೆ ತಾಲೂಕಿನ ವಿವಿಧ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳು ಪಾದಯಾತ್ರೆ ನಡೆಸಿ ಅಪಘಾತಗಳ ಬಗ್ಗೆ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ರಸ್ತೆ ಸುರಕ್ಷತೆ ಕುರಿತು ಘೋಷಣೆಗಳನ್ನು ಕೂಗುತ್ತಾ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದರು.
ಮನವಿ ಮಾಡ್ತಾ ಹಸಿರು ನಿಶಾನನ್ನು ತೋರ್ಬೇಕು ಅಂತ ಹೇಳ್ಬಿಟ್ಟು ಗಂಡರಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸರ್.
ಗುಡಿಬಂಡಿಯಲ್ಲಿ ಶಾಲಾ ವಿದ್ಯಾರ್ಥಿಗಳಿಂದ ರಸ್ತೆ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಿಡಿಪಿಐ ರಮೇಶ್, ಅಪಘಾತಗಳ ಸಂಖ್ಯೆ ಹೆಚ್ಚಾಗ್ತಿರೋದು ಗಂಭೀರ ಸಮಸ್ಯೆಯಾಗಿದೆ. ಕಳೆದ ವರ್ಷ ಏಳ್ನೂರ ಐವತ್ತು ರಸ್ತೆ ಅಪಘಾತಗಳು ದಾಖಲಾಗಿದ್ರೆ ಈ ವರ್ಷ ಒಂಬೈನೂರ ಐವತ್ತೈದು ಅಪಘಾತಗಳು ಸಂಭವಿಸಿರುವುದು ಎಚ್ಚರಿಕೆಯ ಸಂದೇಶವಾಗಿದೆ. ಶಾಲೆ ಹಾಗೂ ಕಾಲೇಜುಗಳಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ರಸ್ತೆ ನಿಯಮಗಳ ಕುರಿತು ನಿರಂತರವಾಗಿ ತಿಳಿಸಬೇಕು. ವಿದ್ಯಾರ್ಥಿಗಳು ತಾವು ಕಲಿತ ಮಾಹಿತಿಯನ್ನು ತಮ್ಮ ಕುಟುಂಬದ ಸದಸ್ಯರಿಗೆ, ಪೋಷಕರಿಗೆ ತಿಳಿಸುವ ಮೂಲಕ ಸಮಾಜದಲ್ಲಿ ರಸ್ತೆ ಸುರಕ್ಷತೆ ಕುರಿತು ಜಾಗೃತಿ ಮೂಡಿಸಬೇಕು ಅಂತ ಸಲಹೆ ಕೊಟ್ಟರು. ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ನಾಗಮಣಿ ಮಾತನಾಡಿ, ಪ್ರತಿಯೊಬ್ಬ ನಾಗರಿಕರು ಜಾಗೃತಿಯಿಂದ ಹಾಗೂ ಜವಾಬ್ದಾರಿಯಿಂದ ಬದುಕಬೇಕು. ಬೈಕ್ ಚಾಲನೆ ಮಾಡಲು ಕನಿಷ್ಠ ಹದಿನೆಂಟು ವರ್ಷ ವಯಸ್ಸು ಪೂರ್ಣಗೊಂಡಿರಬೇಕು ಎಂಬುದು ಕಾನೂನಿನ ನಿಯಮವಾಗಿದೆ. ವಾಹನ ಚಾಲನೆ ಮಾಡುವಾಗ ಐಎಸ್ಐ ಪ್ರಮಾಣಿತ ಹೆಲ್ಮೆಟ್ ಧರಿಸೋದು ಕಡ್ಡಾಯವಾಗಿದೆ. ಇದರಿಂದ ಅಪಘಾತದ ಸಂದರ್ಭದಲ್ಲಿ ಪ್ರಾಣ ರಕ್ಷಣೆ ಸಾಧ್ಯವಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಸೈಬರ್ ಅಪರಾಧಗಳು ಹೆಚ್ಚಾಗ್ತಿದ್ದು, ಯಾವುದೇ ರೀತಿಯ ಆನ್ಲೈನ್ ವಂಚನೆಗೆ ಒಳಗಾದಲ್ಲಿ ತಕ್ಷಣ ಒನ್ ನೈನ್ ತ್ರೀ ಝೀರೋ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡುವಂತೆ ತಿಳಿಸಿದರು.
ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ನಾವು ಕಾನೂನು ಅರಿವು ಇನ್ನು ಮಾಡ್ಕೊಳ್ಳೋದ್ರಲ್ಲೇ ಇದೀವಿ ಅಂತೇಳಿ ಅಂದ್ರೆ ನಾವ್ ಎಷ್ಟು ಹಿಂದೆ ಉಳಿದಿದೀವಿ ಅಂತ ನಾವೆಲ್ಲ ಪ್ರಶ್ನಿಸ್ಕೋಬೇಕು. ಯಾಕಂದ್ರೆ ನಿಮಗ್ ಗೊತ್ತಿಲ್ಲ, ಕಚೇರಿ ಒಳಗಡೆ ಜಿಲ್ಲಾ ಕಾನೂನು ಸೇವಾಗಳ ಪ್ರಾಧಿಕಾರದ ಒಂದು ಆ ಒಂದು ಪ್ರಾಧಿಕಾರದಿಂದ ಮುಂದುವರೆದು ಪ್ರಧಾನ ಜಿಲ್ಲಾ ನ್ಯಾಯಾಧೀಶರು ಅಂತ ಹೇಳಿ ಅವರೆಲ್ಲರೂ ಕೆಲಸ ಮುಗಿದ್ಮೇಲೆ ಮತ್ತೆ ಐದೂವರೆಯಿಂದನಾದ್ರೂ ಜನಗಳಿಗೆ ಭೇಟಿ ಮಾಡೋಣ, ಕಾನೂನು ಅರಿವು ಕೊಡೋಣ ಅಂತ ಹೇಳಿ ಎಷ್ಟು ನಮ್ಗೆ ಮೀಟಿಂಗ್ಸ್ ಮಾಡ್ತಾ ಇದ್ದಾರೆ. ತಾಲೂಕು ಕಾನೂನು ಸೇವಾ ಸಮಿತಿಯವರು, ಎಲ್ಲ ಇಲಾಖೆಯವರು ಒಗ್ಗಟ್ಟಿಂದ ಒಂದೊಂದು ವೇದಿಕೆಯನ್ನ ಕ್ರಿಯೇಟ್ ಮಾಡಿ ನಮ್ಮನ್ನು ಕರೆಸಿ ಜನ ಸೇರಿಸಿ ನಾವು ಕಾನೂನು ಅರಿವು ಕೊಡೋಣ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಪ್ಲೀಸ್ ತಾವ್ ಎಷ್ಟು ತಿಳ್ಕೊಂತೀರೋ ಅಷ್ಟು ಪಕ್ಕದಲ್ಲಿ ಯಾರ್ಯಾರಿಗೆ ಆ ಮಾಹಿತಿನ ಹಂಚ್ಬೇಕು ಹಂಚ್ಕೊಂಡು ಜಾಗರೂಕತೆಯಿಂದ ನಾವು ಜವಾಬ್ದಾರಿಯಿಂದ ಬಾಳೋದನ್ನ ಕಲಿಬೇಕಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ದಯಮಾಡಿ ಎಲ್ಲರೂ ಯಾರ್ಯಾರು ದ್ವಿಚಕ್ರ ವಾಹನ ಓಡ್ಸೋಕೆ ಎಲಿಜಿಬಲ್ ಆಗ್ತಾರೆ, ಯಾವ ಏಜ್ ಇಂದ ಹದಿನೆಂಟು ವರ್ಷ ದಾಟಿರ್ಬೇಕು, ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸ್ಬೇಕು. ಅದರಲ್ಲೂ I S O standard ಮಾದರಿಯ ಒಂದು ಹೆಲ್ಮೆಟ್ನೇ ಕಡ್ಡಾಯವಾಗಿ ಧರಿಸ್ಕೋಬೇಕು. ಯಾಕೆ ಹೇಳಿ, ಕೈ ಮುರಿದ್ರೆ ವಾಪಸ್ ಸ್ವಲ್ಪ ಫ್ರಾಕ್ಚರ್ ರಿಪೇರ್ ಮಾಡ್ಬೋದು, ಕಾಲು ಕೈ ಆದ್ರೂ okay, but brain brain is the main function. ಅದೇ ನಮಗೆ ಸಿಗ್ನಲ್ ಪಾಸ್ ಮಾಡ್ತಾ ಇರೋದು. ಅದಕ್ಕೇನು ಡ್ಯಾಮೇಜ್ ಆಗ್ಬಾರ್ದಂದ್ರೆ ನೀವು ಅದನ್ನ ಚೆನ್ನಾಗಿ ಪ್ರೊಟೆಕ್ಟ್ ಮಾಡ್ಬೇಕು. ಗಾಡಿಯಲ್ಲಿ ಹೆಲ್ಮೆಟ್ ಇಲ್ದಲೇ ಹೋದಾಗ ತುಂಬಾ ಸಾವು ನೋವು ಆಗಿದಾವೆ. ಹೆಲ್ಮೆಟ್ ಹಾಕೊಂಡಾಗ ಬರೀ ಕಾಲು ಕೈ ಫ್ರಾಕ್ಚರ್ ಆಗಿರೋದು ಉಂಟು. ದಯಮಾಡಿ ಅದನ್ನ ಎಲ್ಲರೂ ಮನವರಿಕೆ ಮಾಡ್ಕೊಂತೀರಾ ಅಂತ ಹೇಳಿ ಭಾವಿಸ್ತಾ.
ಮಹೇಶ್ ಗುಡಿಬಂಡೆ, Royals Kannada.
ಇದೀಗ ಸಣ್ಣ ವಿರಾಮ. ವಿರಾಮದ ನಂತರ Royals Kannada Prime News ಮುಂದುವರೆಯಲಿದೆ.
ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ದೈವಿ ಶಕ್ತಿ ಸಂಸ್ಥಾನದಿಂದ ಪ್ರತಿಷ್ಠಾಪಿಸಿ ಸಿದ್ಧಿ ಮಾಡಲಾಗಿರುವ ಕರುಂಗಲಿ ಮಾಲೆ ಮತ್ತು ಬ್ರಾಸ್ಲೈಟ್ ನಿಮಗಾಗಿ ತಲುಪಿಸಲಾಗ್ತಿದೆ. ನಮ್ಮ ಕರುಂಗಲಿ ಮಾಲೆಯನ್ನ ಭಾರತದ ಮಾಜಿ ಪ್ರಧಾನಮಂತ್ರಿಗಳಾದ ಇಂದಿರಾ ಗಾಂಧಿಯವರಿಂದ ಹಿಡಿದು ಈಗಿನ ಸ್ಟಾರ್ ನಟರಾದ ಧನುಷ್ ರವರು ಕೂಡ ಧರಿಸಿ ಅಷ್ಟೈಶ್ವರ್ಯಗಳನ್ನು ಪಡೆದಿದ್ದಾರೆ. ಎಂಟು ಎಂಎಂ ಸರ್ಟಿಫೈಡ್ ಕರುಂಗಲಿ ಮಾಲೆಯನ್ನ ಎಬೋನಿ ಮರದ ತುಂಡುಗಳಿಂದ ಡಾರ್ಕ್ ಬ್ರೌನ್ ಬಣ್ಣದಿಂದ ಚೆಕ್ ಮಾಡಬಹುದು. ದಿವ್ಯ ಶಕ್ತಿ ಕರುಂಗಲಿ ಮಾಲೆಯನ್ನ ಧರಿಸೋದ್ರಿಂದ ಅಥವಾ ಮನೆ ಮತ್ತು ಅಂಗಡಿಗಳಲ್ಲಿ ಪ್ರತಿಷ್ಠಾಪಿಸೋದ್ರಿಂದ ಸಾಲಬಾಧೆ, ಕಾಲಸರ್ಪ, ದೃಷ್ಟಿದೋಷ, ಮಕ್ಕಳ ವಿದ್ಯಾಭ್ಯಾಸ, ಅನಾರೋಗ್ಯ, ಮನೆಯಲ್ಲಿ ಅಶಾಂತಿ ಮುಂತಾದ ಸಾಕಷ್ಟು ಸಮಸ್ಯೆಗಳಿಂದ ಮುಕ್ತಿ ಮಾಡಿ ನೆಗೆಟಿವ್ ಎನರ್ಜಿಯನ್ನ ದೂರ ಮಾಡಿ ಮೆದುಳಿನ ನರತಂತುಗಳ ಮೇಲೆ ಪ್ರಭಾವ ಬೀರಿ ಅಗೋಚರ ಪ್ರಯೋಜನಗಳನ್ನು ಪಡೆಯಿರಿ. ಟಿವಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಈಗಲೇ ಆರ್ಡರ್ ಮಾಡಿ.
ವಿರಾಮದ ನಂತರ Royals Kannada ಪ್ರೈಮ್ ನ್ಯೂಸ್ಗೆ ಮತ್ತೊಮ್ಮೆ ಸ್ವಾಗತ. ಬ್ಯಾನರ್ ತೆರವುಗೊಳಿಸುವ ವಿಚಾರದಲ್ಲಿ ನಗರಸಭಾ ಪೌರಾಯುಕ್ತೆ ಅಮೃತ ಅವರಿಗೆ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ ಪ್ರಕರಣ ಇನ್ನೂ ಹಸಿರಾಗಿರುವಾಗಲೇ ನಗರಸಭಾ ಪೌರಾಯುಕ್ತರಿಗೆ ಪ್ರಾಣ ಬೆದರಿಕೆ ಒಡ್ಡಿರುವ ಅನಾಮಧೇಯ ಪತ್ರ ಬಂದಿದೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮೂಲಕ ಅಂಚೆ ಇಲಾಖೆಯಿಂದ ಬಂದಿರುವ ಅನಾಮಧೇಯ ಪತ್ರದಲ್ಲಿ ನಗರಸಭೆಯ ಪೌರಾಯುಕ್ತೆ ಅಮೃತ ಅವರಿಗೆ ಪ್ರಾಣ ಬೆದರಿಕೆ ಹಾಕಿರುವ ಅಂಶ ಪತ್ರದಲ್ಲಿ ಉಲ್ಲೇಖವಾಗಿದೆ. ಇದರಿಂದಾಗಿ ಸಹಜವಾಗಿ ಆತಂಕದ ವಾತಾವರಣ ನಿರ್ಮಾಣಗೊಂಡಿದೆ. ಅಂಚೆ ಇಲಾಖೆ ಮೂಲಕ ಬಂದಿರುವ ಅನಾಮಧೇಯ ಪತ್ರವನ್ನು ನಗರಸಭೆಯ ಪೌರ ಆಯುಕ್ತೆ ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯ ಪೊಲೀಸರಿಗೆ ಹಸ್ತಾಂತರಿಸಿದ್ದು, ಪ್ರಸ್ತುತ ನಗರಸಭೆಯ ಸುತ್ತಮುತ್ತ ಪೊಲೀಸ್ ಇಲಾಖೆ ಹೈ ಅಲರ್ಟ್ ಆಗಿದೆ. ಶಿಡ್ಲಘಟ್ಟ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತನ ಹೆಸರು ಆ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ ಎಂದು ತಿಳಿದು ಬಂದಿದೆ. ಪೌರಾಯುಕ್ತರ ಮೇಲೆ ಆಸಿಡ್ ದಾಳಿ ನಡೆಸುವ ಕುರಿತು ಬೆದರಿಕೆ ಒಡ್ಡಲಾಗಿದೆ. ನಗರಸಭೆ ಪೌರಾಯುಕ್ತೆಗೆ ಅನಾಮಧೇಯ ಪತ್ರ ಬಂದಿರುವುದನ್ನು ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಿದ್ದು ಹೈ ಅಲರ್ಟ್ ಆಗಿದ್ದಾರೆ. ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆ ಪಿಎಸ್ಐ ವೇಣುಗೋಪಾಲ್ ಮತ್ತು ಸಿಬ್ಬಂದಿ ನಗರಸಭೆಗೆ ಒಂದು ರೌಂಡ್ ಹಾಕಿದ್ರೆ ನಗರಸಭೆಯ ಪೌರ ಆಯುಕ್ತರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಘಟನೆಗೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಅವರಿಗೆ ಕಾರಣ ಹೇಳಿ ನೋಟಿಸ್ ಜಾರಿಗೊಳಿಸಿರುವುದು ಇಲ್ಲಿ ಸ್ಮರಿಸಬಹುದಾಗಿದೆ. ಶಿಡ್ಲಘಟ್ಟ ನಗರಸಭೆಯ ಪೌರ ಆಯುಕ್ತರಿಗೆ ಒಂದಲ್ಲ ಒಂದು ಸಂಕಷ್ಟ ಎದುರಾಗುತ್ತಿದ್ದು, ಸಹಜವಾಗಿ ಅವರ ಕುಟುಂಬದ ಸದಸ್ಯರು ಗಾಬರಿಗೊಂಡಿದ್ದಾರೆ. ತನಗೆ ಬಂದಿರುವ ಪತ್ರದ ಕುರಿತು ಜಿಲ್ಲಾ ನಗರ ಅಭಿವೃದ್ಧಿ ಇಲಾಖೆ ಯೋಜನಾ ನಿರ್ದೇಶಕರ ಗಮನಕ್ಕೆ ತಂದಿದ್ದು, ಅವರ ಸಲಹೆಯಂತೆ ಪತ್ರವನ್ನು ಪೊಲೀಸ್ ಇಲಾಖೆಗೆ ಪೌರಾಯುಕ್ತರು ಹಸ್ತಾಂತರಿಸಿದ್ದಾರೆ.
ನಮಸ್ಕಾರ. ನಿನ್ನೆ ನಮಗೆ ಒಂದು ಅನಾಮಧೇಯ ಪತ್ರ ವಯಾ ಪೋಸ್ಟ್ ಬಂದಿತ್ತು. ಅದನ್ನು ನಾನು ನಮ್ಮ ಪಿ ಡಿ ಸರ್ ಅವರ ಅವರಿಗೆ ತಿಳಿಸಿ, ಅವರು ಹೇಳಿರೋ ಥರ ಅದನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಅಂತ ಅವ್ರು ಹೇಳಿದ್ರು. ಏನೇ ಬಂದ್ರೂ ಅದನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಒಂದು ಸರಿ ಇನ್ಫಾರ್ಮ್ ಮಾಡಿ ಅಂತ. ಐ ಅದನ್ನು ನಾನು ಅವರಿಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀನಿ sir, as per instructions from our senior officer.
ವರದಿ ಎಸ್ ಪಾಷಾ, ಶಿಡ್ಲಘಟ್ಟ.
ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಕೋಲಾರ ನಗರದ ಸಾಯಿಬಾಬಾ ಮಂದಿರದಲ್ಲಿ ಜೆಡಿಎಸ್ ಮುಖಂಡ ಸಿಎಂಆರ್ ಶ್ರೀನಾಥ್ ನೇತೃತ್ವದಲ್ಲಿ ಪೂಜೆ ಸಲ್ಲಿಸಿ ಕೇಕ್ ಕತ್ತರಿಸುವ ಮೂಲಕ ಕಾರ್ಯಕರ್ತರು ಶುಭ ಹಾರೈಸಿದರು.
ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿಯವರ ಹುಟ್ಟುಹಬ್ಬದ ಅಂಗವಾಗಿ ಕೋಲಾರ ನಗರದ ಸಾಯಿಬಾಬಾ ಮಂದಿರದಲ್ಲಿ ಜೆಡಿಎಸ್ ಮುಖಂಡ ಸಿಎಂಆರ್ ಶ್ರೀನಾಥ್ ನೇತೃತ್ವದಲ್ಲಿ ಪೂಜೆ ಸಲ್ಲಿಸಿ ಕೇಕ್ ಕತ್ತರಿಸುವ ಮೂಲಕ ಕಾರ್ಯಕರ್ತರು ಶುಭ ಹಾರೈಸಿದರು. ಈ ವೇಳೆ ಜೆಡಿಎಸ್ ಮುಖಂಡ ಸಿಎಂಆರ್ ಶ್ರೀನಾಥ್ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿಯವರಿಗೆ ಜನ್ಮದಿನದ ಹೃತ್ಪೂರ್ವಕ ಶುಭಾಶಯಗಳು. ದೇವರು ನಿಮಗೆ ಉತ್ತಮ ಆರೋಗ್ಯದೊಂದಿಗೆ ಇನ್ನೂ ಸುದೀರ್ಘ ಕಾಲ ಜನರ ಸೇವೆ ನಡೆಸುವ ಶಕ್ತಿಯನ್ನು ಅನುಗ್ರಹಿಸಲಿ, ಭವಿಷ್ಯದಲ್ಲಿ ಅಧಿಕಾರ ಸಿಗಲಿ ಅಂತ ಪ್ರಾರ್ಥಿಸಿದರು.
ಭವಿಷ್ಯದ ನಾಯಕ ನಿಖಿಲ್ ಕುಮಾರಸ್ವಾಮಿಯವರು ಕುಮಾರಸ್ವಾಮಿಯವರಷ್ಟೇ ಪ್ರಬುದ್ಧ ಮತ್ತು ಅನುಭವಿ ರಾಜಕಾರಣಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಅವರ ಒಂದು ವರ್ಚಸ್ಸನ್ನು ಬೆಳೆಸ್ಕೊಂಡಿದ್ದಾರೆ. ಇದು ನಮಗೆಲ್ಲರೂ ಕೂಡ ಜೆ ಡಿ ಎಸ್ ಪಕ್ಷಕ್ಕೆ ಮುಂದಿನ ದಿಕ್ಸೂಚಿ. ಏನು ಪಕ್ಷ ಕುಮಾರಸ್ವಾಮಿ ನಂತರ ಎಲ್ಲಿ ಹೇಗೆ ಅನ್ನೋದೊಂದು ಪ್ರಶ್ನೆ ಆಗುವಂಥ ನಿಟ್ಟಿನಲ್ಲಿ ಏನು ವಿರೋಧ ಪಕ್ಷದಲ್ಲಿ ಮಾತಾಡ್ತಾ ಇದ್ರು, ಅದಕ್ಕೆ ಪುಷ್ಟಿ ಕೊಡೋ ರೀತಿಯಲ್ಲಿ ಇಡೀ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರನ್ನ ವಾಕ್ಚಾತುರ್ಯ ಮತ್ತು ಅವರ ಒಂದು ಸಂಘಟನಾ ಶಕ್ತಿಗಿಂತನೂ ದೊಡ್ಡ ಮಟ್ಟದ ಒಂದು ಬಲಿಷ್ಠವಾದಂಥ ಒಂದು ಪಕ್ಷ ಕಟ್ಟತಕ್ಕಂಥ ಶಕ್ತಿ ನಿಖಿಲ್ ಕುಮಾರಸ್ವಾಮಿ ಅವರಿಗಿದೆ. ಈ ನಿಟ್ಟಿನಲ್ಲಿ ಇಡೀ ರಾಜ್ಯಾದ್ಯಂತ ನಿಖಿಲ್ ಕುಮಾರಸ್ವಾಮಿ ಸಂಚರಿಸಿ ಪಕ್ಷ ಕಟ್ಟ ಕಟ್ಟತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇರೋ ಜೊತೆಗೆ ಎಲ್ಲ ಯುವ ನಾಯಕರು, ಹಿರಿಯರು, ವಿಶೇಷವಾಗಿ ಮಹಿಳೆಯರು, ಯುವಕರು ಅವ್ರ ಜೊತೆ ಕೈ ಜೋಡಿಸಿ ನಾವಿದ್ದೇವೆ, ಮುಂದೆ ಪ್ರಾದೇಶಿಕ ಪಕ್ಷ ಕಟ್ಟಬೇಕು, ಜೆ ಡಿ ಎಸ್ನ ಅಧಿಕಾರಕ್ಕೆ ತರಲೇಬೇಕು ಅನ್ನೋ ಒಂದು ದೂರದೃಷ್ಟಿಯಿಂದ ದೊಡ್ಡ ಮಟ್ಟದ ಶ್ರಮ ಹಾಕಿ ನಮ್ಮ ಜೊತೆ ಒಡನಾಡಿಯಾಗಿ ಅಣ್ಣ ತಮ್ಮನೋ ಅಥವಾ ನಮ್ಮ ಕುಟುಂಬ ಸದಸ್ಯರು ಅನ್ನೋ ಒಂದು ಭಾವನೆಯಿಂದ ನಮ್ಮ ಜೊತೆ ಹೆಜ್ಜೆ ಹೆಜ್ಜೆ ಆಗ್ತಾ ಇರ್ತಕ್ಕಂಥದ್ದು ನಮಗೆಲ್ಲರೂ ಸ್ಫೂರ್ತಿ ಮತ್ತು ಪ್ರೇರಣೆ ಕೂಡ.
ಈ ಸಂದರ್ಭದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಹಾಜರಿದ್ದರು. ಅಂಚೆ ವಿಜಯ್, ಕೋಲಾರ, Royals Kannada.
ಬಾಗೇಪಲ್ಲಿ ತಾಲೂಕಿನ ಮರವಪಲ್ಲಿ ತಂಡ ಮತ್ತು ನಂಜಿರೆಡ್ಡಿಪಲ್ಲಿ ಗ್ರಾಮಗಳ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಒಂದು ಕೋಟಿ ರೂಪಾಯಿ ಮತ್ತು ಬ್ರಾಹ್ಮಣಹಳ್ಳಿ ಕೆರೆ ಕೋಡಿ ಅಭಿವೃದ್ಧಿ ಕಾಮಗಾರಿಗೆ ಹತ್ತು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆಯಾಗಿದ್ದು, ಇಂದು ಶಾಸಕ ಸುಬ್ಬಾರೆಡ್ಡಿ ಗುದ್ದಲಿ ಪೂಜೆ ನೆರವೇರಿಸಿದರು.
ಬಾಗೇಪಲ್ಲಿ ತಾಲೂಕಿನ ಯಲ್ಲಂಪಲ್ಲಿ ಗ್ರಾಮ ಪಂಚಾಯಿತಿಯ ಮರವಪಲ್ಲಿ ತಾಂಡ ಮತ್ತು ನಂಜಿರೆಡ್ಡಿಪಲ್ಲಿ ಗ್ರಾಮಗಳ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಒಂದು ಕೋಟಿ ರೂಪಾಯಿ ಮತ್ತು ಬ್ರಾಹ್ಮಣಹಳ್ಳಿ ಕೆರೆ ಕೋಡಿ ಅಭಿವೃದ್ಧಿ ಕಾಮಗಾರಿಗೆ ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕ ಸುಬ್ಬಾರೆಡ್ಡಿ, ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಗಾಗಿ ಹೆಚ್ಚು ಒತ್ತು ಮತ್ತು ಅನುದಾನ ನೀಡಲಾಗುತ್ತಿದೆ. ಗ್ರಾಮೀಣ ಪ್ರದೇಶಗಳು ಅಭಿವೃದ್ಧಿಯಾದರೆ ಮಾತ್ರ ದೇಶ ಪ್ರಗತಿ ಸಾಧ್ಯ. ಶಾಸಕನಾಗಿ ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಗೆ ಮೊದಲ ಆದ್ಯತೆ ನೀಡುತ್ತಿದ್ದೇನೆ. ಮುಖ್ಯವಾಗಿ ಈ ಭಾಗದಲ್ಲಿ ರೈತರಿಗಾಗಿ ಶಾಶ್ವತ ನೀರಾವರಿ ಯೋಜನೆ, ಉತ್ತಮ ರಸ್ತೆಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಶಾಲಾ ಕಾಲೇಜುಗಳ ನಿರ್ಮಾಣ ಮತ್ತು ನಿರುದ್ಯೋಗ ನಿರ್ಮೂಲನೆ ಮಾಡುವ ಕನಸು ಕಂಡಿದ್ದೇನೆ. ಆ ಕನಸು ನನಸು ಮಾಡುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕ್ಷೇತ್ರದ ಜನತೆಗೆ ಸೇವೆ ಸಲ್ಲಿಸುತ್ತೇನೆ ಎಂದರು.
ಸರ್, ಮರುಪಲ್ಲಿ ತಾಂಡಾದಲ್ಲಿ ನಮ್ಮ ಕಾರ್ಕೂರ್ ಕ್ರಾಸಿಂದ ಚೇಲೂರಿಗೆ ಹೋಗೋ ರಸ್ತೆಯಿಂದ ಸಂಪರ್ಕ ರಸ್ತೆ ಅವ್ರು ಸುಮಾರು ವರ್ಷದ ಡಿಮ್ಯಾಂಡ್ ಇತ್ತು. ಮೊನ್ನೆ ನಿಮ್ಮ ಮಾಧ್ಯಮಗಳಲ್ಲೇ ನೋಡಿದೆ, ಅವ್ರೂರವ್ರನ್ನ ಸ್ಟ್ರೈಕ್ ಮಾಡಿದ್ರು, ನಮ್ಮೂರಿಗೆ ರಸ್ತೆ ಇಲ್ಲ ಅಂತ. ಆಲ್ರೆಡಿ ಅಷ್ಟು ಟೆಂಡ್ರ್ ಆಗಿತ್ತು. ಸೊ ಸರಿ ಆಯಿತು ಅಂತೇಳಿ ನಾನು ಬಿಟ್ಬಿಟ್ಟು ನಿನ್ನೆ ಇವತ್ತು ಮಾಡಿದ್ರು ಒಂದು ಸಲ. ಮೊದಲು ಒಂದು ಕೋಟಿ ರೂಪಾಯಿ ಹಾಕಿದ್ದೆ ಮರೋಪಲ್ಲಿಂದ ಕಾಗಾನಪಲ್ಲಿ ತನಕ. ಇವತ್ತು ಕಾಗಾನಪಲ್ಲಿಂದ ಹೈವೇ ಹೈವೇಗೆ ನಮ್ಮ ಸ್ಟೇಟ್ ಹೈವೇಗೆ ಸಂಪರ್ಕಿಸೋಕೆ ಹಾಕಿದ್ದೀನಿ. ಕಂಪ್ಲೀಟ್ ರಸ್ತೆ ಆಯಿತು. ಇವತ್ತು ಎಪ್ಪತ್ತು ಲಕ್ಷ ರೂಪಾಯಿ ಹಾಕಿದ್ದೀನಿ ಅಲ್ಲಿ.
ಸುಬ್ಬು, ಭಾಗ್ಯನಗರ, Royals Kannada.
ಕೊನೆಯದಾಗಿ ಮತ್ತೊಮ್ಮೆ ಮುಖ್ಯಾಂಶಗಳು.
chickaballapur ಹಾಲು ಒಕ್ಕೂಟದ ಚುನಾವಣೆಗೆ ಘಟಾನುಘಟಿ ನಾಯಕರು ಕಣದಲ್ಲಿ. ಕಾಂಗ್ರೆಸ್ ಅನ್ನು ಬಿಡದ ಬಂಡಾಯದ ಆತಂಕ. ಒಂದೇ ಕ್ಷೇತ್ರದಲ್ಲಿ ಇಬ್ಬರು ನಾಯಕರ ಪೈಪೋಟಿ. ಇಂದಿಗೆ ಕೊನೆಯಾದ ಚಿಮುಲ್ ನಾಮಪತ್ರ ಸಲ್ಲಿಕೆ. ದಾರಿ ಬಿಡಿಸುವ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಮಾರಾಮಾರಿ. ಒತ್ತುವರಿ ತೆರವುಗೊಳಿಸಲು ಅಡ್ಡಿಪಡಿಸಿದ ಹಿನ್ನೆಲೆ ವಾಪಸಾದ ಅಧಿಕಾರಿಗಳು. ಲೋಕಾಯುಕ್ತ ಆದೇಶದ ಹಿನ್ನೆಲೆ ಸರ್ವೆ ಕಾರ್ಯಕ್ಕೆ ಬಂದಿದ್ದ ಅಧಿಕಾರಿಗಳು. ರಸ್ತೆ ಅಪಘಾತಗಳ ಹೆಚ್ಚಳಕ್ಕೆ ಬ್ರೇಕ್ ಹಾಕಲು ಗುಡಿಬಂಡೆಯಲ್ಲಿ ಶಾಲಾ ವಿದ್ಯಾರ್ಥಿಗಳಿಂದ ಕಾನೂನು ಅರಿವು ಜಾಥಾ. ರಸ್ತೆ ಅಪಘಾತಗಳನ್ನು ತಡೆಯಲು ಸಂಚಾರಿ ನಿಯಮ ಪಾಲಿಸಲು ಮನವಿ.
ವಾರ್ತೆಗಳು ಮುಕ್ತಾಯವಾಗಿದೆ. ನಮಸ್ಕಾರ. ಭರವಸೆಯ ಬೆಳಕು Royals Kannada ಟಿವಿ.